ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ Kannada Kuvara ಬಂದಿನ ಒಂದು ಹೊಸ ಜೊತೆ, ಒಂದು ಹೊಸ clothing ಇನ್ಫಾರ್ಮೇಷನ್ ಜೊತೆ. ಸೊ ಇಡೀ ಬೆಂಗಳೂರಲ್ಲಿ ನೀವು ದೊಡ್ಡದ ಅತಿ ದೊಡ್ಡ ಶೋರೂಮ್ ಲೇಡೀಸ್ಗೆ ರಿಲೇಟೆಡ್ ಅಂತಂದ್ರೆ ಅದುವೇ Pragati International. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟಲ್ಲಿ ಇವರ ಶೋರೂಮ್ ಇದೆ ವೀಕ್ಷಕರೇ. ಇಲ್ಲಿ ಎಲ್ಲ ರೀತಿಯ, ಎಲ್ಲ ಕ್ವಾಲಿಟಿಯ, ಎಲ್ಲ ವೆರೈಟಿ ಆ್ಯಂಡ್ ಎಲ್ಲ ಬೆಲೆಯ ನಿಮಗೆ ವಸ್ತುಗಳು ಅಥವಾ clothing ಸಿಗುತ್ತೆ ಅಂತ ಹೇಳ್ಬೋದು. ಅದು ಕೂಡ ಕಂಪ್ಲೀಟ್ಲಿ ಬ್ರ್ಯಾಂಡೆಡ್. ಹೌದು ವೀಕ್ಷಕರೇ, ಇಲ್ಲಿ ನಾನ್ ಬ್ರ್ಯಾಂಡೆಡ್ ಅಂತ ಯಾವುದಿಲ್ಲ, ಎಲ್ಲವೂ ಕೂಡ ನ್ಯಾಷನಲ್ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಅಂತ ಹೇಳ್ಬೋದು. ಬಟ್ ಆದರೆ up to fifty to ninety percent discounts ಇಲ್ಲಿ ಸಿಗುತ್ತೆ ವೀಕ್ಷಕರೇ. ನಮಸ್ತೆ ಮೇಡಮ್, ಚೆನ್ನಾಗಿದೆ.
ನಮಸ್ತೆ.
ಅಷ್ಟೇ ಏನೇನು ನೋಡ್ತಾ ಇದ್ದೀವಿ ನಾವು?
ಫಸ್ಟ್ ನಾವು ಆ್ಯಕ್ಚುಲಿ ಡ್ರೆಸ್ಸಸ್ಸಿಂದನೇ ಸ್ಟಾರ್ಟ್ ಮಾಡೋಣ.
ಓಕೆ.
ಡ್ರೆಸ್ಸಸ್ ಅಂದರೆ ಪ್ರಗತಿನಲ್ಲಿ ಯೂಶಲಿ ನಿಮ್ಮ ವ್ಯೂವರ್ಸ್ಗಂತೂ ಗೊತ್ತೇ ಗೊತ್ತು, ವೆಸ್ಟರ್ನ್ ಸಿಗುತ್ತೆ, ಇಂಡಿಯನ್ ವೇರ್ ಸಿಗುತ್ತೆ, ಕಂಪ್ಲೀಟ್ ಟ್ರೆಂಡಿ ಡ್ರೆಸ್ಸಸ್ ಸಿಗುತ್ತೆ, ಟ್ರೆಡಿಷ್ನಲ್ ಆಗಿರೋ sarees ಸಿಗುತ್ತೆ, ಪ್ಯೂರ್ ಸಿಲ್ಕ್ ಸ್ಯಾರಿ ಸಿಗುತ್ತೆ.
ಹ್ಞೂ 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 ಹ್ಞೂ
ನೋಡಿ ಈ ಥರ ಆಕ್ಸೆಸರೀಸ್, ಇಂಪೋರ್ಟೆಡ್ ಆಕ್ಸೆಸರೀಸ್ ಸಿಗುತ್ತೆ, ಹ್ಯಾಂಡ್ ಬ್ಯಾಗ್ಸು, ಫುಟ್ವೇರು, ಪರ್ಫ್ಯೂಮ್ಸು, ಹಬ್ಬ
ಹ್ಞೂ ಹ್ಞೂ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು.
ಎಲ್ಲ ಎಲ್ಲ ಬೇಕಾದಷ್ಟೆಲ್ಲ ಸಿಗುತ್ತೆ.
ಹಾಂ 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 ಹಾಂ
ಅದನ್ನ ನಾವು ಈ ಈ ಕಾನ್ಸೆಪ್ಟು, ಈ ಕಂಟೆಂಟ್ ಈ ವಿಡಿಯೋನಲ್ಲಿ complete women complete women's day ಮತ್ತು ಯುಗಾದಿ ಸ್ಪೆಷಲ್ ಕೂಡ ಇದೆ.
ಹಾಂ ಹಾಂ
ನೈಂಟಿ ನೈನ್ ರುಪೀಸಿಂದ ಹೆಣ್ಮಕ್ಳಿಗೆ ಟಾಪ್ಸ್ ಅಂದರೆ ಟೀ ಶರ್ಟ್ ಸಿಗುತ್ತೆ, ಮತ್ತು ಟೂ ಫಿಫ್ಟಿ ರುಪೀಸಿಂದ kurti ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ
ಅದು ನಾನು ಸ್ಟಾರ್ಟಿಂಗ್ ರೇಂಜ್ ಹೇಳ್ತಾ ಇರೋದು, ಹಂಗೆ ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲಲ್ಲಿ ಎಲ್ಲ ಕೂಡ ಸಿಗುತ್ತೆ. ಎಷ್ಟೊಂದು ಬ್ರ್ಯಾಂಡಲ್ಲಿ ನಾನು buy one get two offer ಕೊಡ್ತಾ ಇದ್ದೀನಿ, ಅದೇ ಈ ವಿಡಿಯೋನ ಸ್ಪೆಷಲ್.
ಸೈಜಸ್ಗಳು ಯಾವ ಸೈಜಿಂದ ಯಾವ ಸೈಜ್ವರೆಗೆ ಇರುತ್ತೆ?
ಹಾಂ ಗುಡ್. ಆ್ಯಕ್ಚುಲಿ ಸೈಜಸ್ ಬಂದು ಎಕ್ಸ್ಟ್ರಾ ಸ್ಮಾಲ್ ಅಂದರೆ ಏಜ್ ಪ್ರಕಾರ ಹೇಳಬೇಕು ಅಂತಂದರೆ ಎಷ್ಟೊಂದು ಹೆಣ್ಮಕ್ಳಿಗೆ ನೈನ್ ಇಯರ್ಸಿಂದ ನಾನು ಕೊಟ್ಟಿದ್ದೀನಿ ಟಿಲ್ ಟೆನ್ ಎಕ್ಸೆಲ್ ತನಕ ಬಟ್ಟೆಗಳಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಸರ್ಪ್ರೈಸ್ ಇರುತ್ತೆ because ಹೆಣ್ಮಕ್ಳಿಗೆ ರೇಷ್ಮೆ ಸೀರೆನಲ್ಲಿ up to sixty percent off ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಮ ಕುರ್ತೀಸು ಎಲ್ಲ ಎಲ್ಲ ಇದೆ ಅಂತ. ಇವತ್ತು ನಾನು ಅದನ್ನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಬೈ ಒನ್ ಗೆಟ್ ಟು ನಾವು ಈ ವಿಡಿಯೋನಲ್ಲಿ ಫಸ್ಟ್ ನೋಡೋಣ.
Buy one get two ಇದೇನಾ ಇದು?
ಬೈ ಒನ್ ಗೆಟ್ ಟು ಯಾ, ಅದಕ್ಕೇನೆ ನೀಟಾಗಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ
ಹಾಂ ಹಾಂ ಪ್ರೈಸ್ ರೇಂಜ್ ಹೇಳ್ಕೊಂಡು ಹೋಗ್ಬಿಡಿ ಫಸ್ಟ್ ಹಾಗೆ ನಮಗೆ.
ಅಲ್ವಾ, ಅದು ಇಂಪಾರ್ಟೆಂಟು.
ಹೌದು.
ಇವಾಗ ನಾನು ಎತ್ತಿಟ್ಟಿರೋದು actually two thousand four ninety nine ಇದೆ, ತಲೆ ಕೆಡಿಸ್ಕೋಬೇಡಿ.
ಓಕೆ.
ಟೂ ತೌಸಂಡ್ ಫೋರ್ ನೈಂಟಿ ನೈನ್ಗೆ ಮೂರು ಡ್ರೆಸ್ಸಸ್ ಬರುತ್ತೆ, ಸೇಮ್ ಪ್ರೈಸಲ್ಲಿರೋದು. ಇದು ಡ್ರೆಸ್ ವಿತ್ ಜಾಕೆಟ್ ಇದೆ, ಬ್ಯೂಟಿಫುಲ್ ಇದೆ because prints ಸಖತ್ತಾಗಿದೆ ನೋಡಿ, ಫ್ಲೇಯರ್ಸ್ ಇದೆ, ಬ್ಯೂಟಿಫುಲ್ ಇದೆ ಈ ಡ್ರೆಸ್ಸು.
ಹ್ಞೂ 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 ಹ್ಞೂ
ಈ ಡ್ರೆಸ್ಗೆ ಯಾವುದೇ ಎಮ್ ಆರ್ ಪಿ ತಗೊಳ್ಳಿ, highest M R P charge ಮಾಡ್ತೀನಿ ನಾನು. ಪ್ಯೂರ್ ಮಸ್ಲಿನ್ ಇದೆ ಇದು, ಪ್ಯೂರ್ ಮಸ್ಲಿನ್ ಸಿಲ್ಕ್ ಇದೆ.
ಓಕೆ,
ಇದ್ರದ್ದು ಎಮ್ ಆರ್ ಪಿ ಕೂಡ ನಿಮಗೆ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ.
ಚೆನ್ನಾಗಿದೆ ಕ್ಲಾತ್ ಇದು.
ಯಾ ಸಿಲ್ಕು ನೋಡಿ, ಯೂಶಲಿ ನನ್ನ ಹತ್ರ ಬಂದರೆ ಇದ್ರ ಬೈ ಒನ್ ಗೆಟ್ ಒನ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಇವಾಗ ಸ್ಪೆಷಲ್ ಏನು ಅಂತಂದರೆ ಬೈ ಒನ್ ಗೆಟ್ ಟೂ ಕೊಡ್ತಾ ಇದ್ದೀನಿ. ಸೊ ವುಮೆನ್ಸ್ ಡೇಯಿಂದ ನಮ್ಮ ಕಡೆಯಿಂದ ಸ್ಪೆಷಲ್ ಆಫರ್ ಕೊಡ್ತಾ ಇದೀವಿ. ಹೆಣ್ಮಕ್ಳೇ ಇದನ್ನ ನೋಡ್ತಾ ಇರೋರು ಮಿಸ್ ಮಾಡಕ್ಕೆ ಹೋಗ್ಬೇಡಿ ನೋಡಿ.
ಆಮೇಲೆ ಒಂದು ಒಂದು ವುಮೆನ್ಸ್ ಡೇಗೆ ಏನೇನಾ ಅಥವಾ ಯಾವಲ್ಲಿವರೆಗೆ ಇರುತ್ತೆ ಇದು ಆಫರು?
ಯಾ ಹಾಂ, ಅದು ಕೂಡ ಗುಡ್ ಕ್ವೆಶನ್. ಆ್ಯಕ್ಚುಲಿ ಈ ವಿಡಿಯೋ ತುಂಬ ಜನ ವುಮೆನ್ಸ್ ಡೇ ಆದಮೇಲೂ ಕೂಡ ನೋಡೋಕ್ಕೆ ಚಾನ್ಸಸ್ ಇದೆ.
ಹಾಂ ಹಾಂ ಹೌದು ಹೌದು.
ಸೊ ಅದಕ್ಕೋಸ್ಕರ ಮಾರ್ಚ್ ತರ್ಟಿ ಫಸ್ಟ್ ತನಕ ವುಮೆನ್ಸ್ ಡೇ ಜೊತೆ ಯುಗಾದಿ ಕೂಡ ಸೆಲೆಬ್ರೇಟ್ ಮಾಡೋಣ ನಾವು.
ಹಾಂ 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 ಓಕೆ,
ಮಾರ್ಚ್ ತರ್ಟಿ ಫಸ್ಟ್ ತನಕ buy one get two offer ಇದೆ ನೋಡಿ.
ಇರುತ್ತೆ. ತೋರಿಸಿ ಇನ್ನೊಂದು ಎರಡು ಮೂರು ತೋರಿಸಿ ಸ್ಯಾಂಪಲ್ ನಮಗೆ.
ನೋಡಿ, ಬೈ ಒನ್ ಗೆಟ್ ಟೂ, ಒಂದು ಎಮ್ ಆರ್ ಪಿಗೆ ಮೂರು ಡ್ರೆಸ್ ತೊಗೊಂಡು ಹೋಗ್ಬೋದು.
ಹಾಂ ಹಾಂ ಇಷ್ಟು ತೊಗೊಂಡೋಗ್ಬೋದಾ? <laughs> ಓಕೆ.
ಇದರಲ್ಲಿ ಡ್ರೆಸ್ ಅಂದರೆ ಡ್ರೆಸ್ ಮಾತ್ರ ಇಲ್ಲ, ಕುರ್ತೀಸ್ ಇದೆ, ಸೇಮ್ ಬ್ರ್ಯಾಂಡ್ ಇದೆ, ಕುರ್ತೀಸ್ ಇದೆ, ಬಾಟಮ್ ವೇರ್ ಇದೆ, ಶಾರ್ಟ್ ಕುರ್ತೀಸ್ ಇದೆ.
ಹಾಂ ಹಾಂ
ಈ ಥರ ಒಂದೇ ತೊಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇನ್ನೊಂದು ಈ ಜೊತೆ ಇದ್ರ ಜೊತೆ ಮೂರು ಬ್ರ್ಯಾಂಡ್ ಕೂಡ ಇಟ್ಟಿದ್ದೀನಿ, ಮೂರು ಕೂಡ ಪ್ರೀಮಿಯಂ ಬ್ರ್ಯಾಂಡೇ ಇದೆ.
ಇದು ಮಲ್ಟಿ ಕಲರ್ ಅಲ್ವಾ ಇದು?
ಸೂಪರ್ ಆಗಿದೆ. ನಾನು ಹೇಳಿಲ್ವಾ? ಹಾಂ, ನಮ್ಮ ವಿಸ್ಕೋಸ್ ಕೂಡ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಮೂರು ಬರುತ್ತೆ.
ಹಾಂ ಹಾಂ
ಅಂದರೆ ಒಂದು ಪ್ರೀಮಿಯಂ ಬ್ರ್ಯಾಂಡೆಡ್ kurti ನೋಡಿ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ ಬರುತ್ತೆ.
ಐದುನೂರು ರೂಪಾಯಿ ಬಿದ್ದಂಗೆ ಆಯ್ತು ನಮಗೆ.
ನಿಜ.
ವಾವ್.
ಪ್ಯಾಂಟು ನಾನು ಹೇಳಿದೆ ನೀಟಾಗಿ ಸರಿಯಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ. ಇದರಲ್ಲೂ ಬೈ ಒನ್ ಗೆಟ್ ಟು ಇದೆ. ಸಿಲ್ಕ್ ಇದೆ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಇದ್ರದ್ದು ರೇಟು.
ಹಾಂ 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 ಬಟ್ ತ್ರೀ ಸಿಗುತ್ತಲ್ವ ನಮಗೆ ಇದರಲ್ಲಿ?
ಸಿಲ್ಕ್ ಇದೆ. ನೀವು ಬ್ರ್ಯಾಂಡ್ ಶೋರೂಮ್ಗೆ ಹೋದರೆ ಇದು ಒಂದೇ ಸಿಗೋದು ನಿಮಗೆ, ನನ್ನ ಹತ್ರ ಮೂರು ಸಿಗುತ್ತಲ್ಲ.
ಹಾಂ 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 ಮೂರು ಕೊಡ್ತಾ ಇದ್ದೀರಲ್ಲ ನೀವು.
ಯಾ ಬ್ರ್ಯಾಂಡೆಡ್ ಗೌನ್ಸ್ ನೋಡಿ ಇಲ್ಲಿ ಬಂತು, ಸ್ಯಾರಿ ಟೈಪ್ ಗೌನ್ ಎಷ್ಟು ಚೆನ್ನಾಗಿದೆ.
ಹ್ಞೂ ಇದು ನೋಡಿ ಮ್ಯಾರೇಜ್ ವೇರ್ ಇದು, ಆರಾಮಾಗಿ ಮ್ಯಾರೇಜರ್ಸಲ್ಲೆಲ್ಲ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ ಇದು.
ಖಂಡಿತ ಹೌದು. ನೋಡಿ ಫ್ರಿಲ್ಸೆ ಬಾ ಸಖತ್ತಾಗಿದೆ.
ಈಗ ಮೂರನ್ನು ಸೇಮ್ ಸೈಜ್ ತೊಗೊಬೇಕಂತಿದ್ಯಾ, ಏನೇ ಸೈಜ್ ತೊಗೊಬೋದಾ?
ಸೂಪರ್ ಕ್ವಶನ್ ಆ್ಯಕ್ಚುಲಿ ಇದು.
ಹಾಂ ಹಾಂ
ಖಂಡಿತ ಹಂಗಿಲ್ಲ, ಅಮ್ಮ ಮಕ್ಕಳು ಹೆಂಗೆ ಬೇಕಾದ್ರೆ ಅಕ್ಕ ತಂಗಿರು ಫ್ರೆಂಡ್ಸು ಹೆಂಗೆ ಬೇಕಾದ್ರೆ ಮ್ಯಾಚ್ ಮ್ಯಾಚ್ ಮಾಡ್ಕೊಳ್ಳಿ.
ಹಾಗೆ ಹಂಗೆ ಹಾಂ ಕಾಂಬಿನೇಷನ್ ಮಾಡ್ಕೋಬೋದಾ? <laughs> ಇದು ಇದು ನೀವೇ ಇಲ್ಲಿ ಓಕೆ.
ಬ್ಯೂಟಿತಾರೆ ಪ್ರೀಮಿಯಮೇ ಜಾಸ್ತಿ ನಾನು ತಗೊಳ್ಳೋದು. ಇದೆಲ್ಲ ಸಿಲ್ಕ್ ಬೇಸ್ಡ್ kurti ಸೆಟ್ಸ್.
ಹ್ಞೂ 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 ಆಫರ್ ಏನಿದಕ್ಕೆ?
ನೀವು ಅದು ಪ್ರಿಂಟ್ ಆಫರ್ ಬಂದ್ಬಿಟ್ಟು ಇದರಲ್ಲಿ ಎಕ್ಸ್ಟ್ರಾ ಆಫರ್ ಜಾಸ್ತಿ ಕೊಡೋಕ್ಕಾಗಲ್ಲ.
ಹಾಂ
ಇದು ನೋಡಿ ಫೈವ್ ತೌಸಂಡ್ ಟೂ ಹಂಡ್ರೆಡ್ ಇದೆ, ಇದ್ರದ್ದು original price seven thousand five hundred
ಹೌದು. ಓ ಇಲ್ಲ, ನಮ್ಗೆ flat twenty five percent off ಬಂದ್ಬಿಡ್ತು.
ಆ ಥರ ಬರುತ್ತೆ.
ಕಾಟು ಇದೆ, ಇದ್ರ ಬಗ್ಗೆ ಹೇಳಿ.
ಪ್ಯೂರ್ ಟಸರ್ ಟಿಶ್ಯೂ ನೋಡಿ ಇಲ್ಲಿ ನೋಡಿ, ನಿಮ್ಗೆ ಶಿಮ್ಮರಿ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ ವಿಡಿಯೋನಲ್ಲಿ.
ಹಾಂ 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 ಹ್ಞೂ ಹ್ಞೂ ಕಾಣಿಸ್ತಾ ಇದೆ. ಹೌದು ಹೌದು ಹೌದು.
ಹಾಂ, ಇದು ಸ್ಪೆಷಲ್ ಮೆಟೀರಿಯಲ್ ಇದು. ಇದು ಬಂದು ಡೋಲಾ ಸಿಲ್ಕ್.
ಡೋಲಾ ಸಿಲ್ಕು.
ಎಸ್, ಎಷ್ಟು ಚೆನ್ನಾಗಿದೆ ನೋಡಿ ನಿಮಗೆ ಬ್ಯೂಟಿಫುಲ್.
ವಾ ಈ ಓಕೆ
ಇದು ಕೂಡ ಒಂದು ಸ್ಯಾಟಿನ್ದು ನೋಡಿ.
ಅಲ್ವಾ?
ಪ್ರಗತಿನಲ್ಲಿ ಏನೇನು ನನ್ನ ಖುಷಿ ಇದನ್ನೆಲ್ಲ ತೋರ್ಸೋಕ್ಕೆ.
ಓಕೆ.
ಕಫ್ತಾನ್ ಇದು, ಬ್ಯೂಟಿಫುಲ್ ಸಿಲ್ಕ್ ಕಫ್ತಾನು, ಪ್ರತಿಯೊಂದು ಹ್ಯಾಂಡ್ ವರ್ಕ್.
ಹಾಂ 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 ಹಾಂ
ಇದನ್ನ ನೋಡಿ
ವಾ
ಎಷ್ಟು ಚೆನ್ನಾಗಿದೆ ಅಲ್ವಾ, ಸೂಪರ್.
ಆ ರೆಡ್ ತೋರಿಸಿದ್ವಲ್ಲ, ಆಲ್ಮೋಸ್ಟ್ ಸೇಮ್ ಸಿಮಿಲರ್ ನೋಡಿ ಇದು ಅಲ್ವಾ?
ಹೌದು, ಇಲ್ಲಿ ನೋಡಿ ಕೈಯಲ್ಲಿ ಎಷ್ಟು ವರ್ಕ್ ಕೊಟ್ಟಿದ್ದಾರೆ.
ಓಕೆ.
ಪ್ಯೂರ್ ಜಾರ್ಜೆಟ್ ಇದು, ಇದು ಫುಲ್ಲು ಹ್ಯಾಂಡ್ ವರ್ಕು.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಪರ್ಲು, ಹೌದು ಸಾಕತ್ತಾಗಿದೆ.
ಲಾಸ್ಟಲ್ಲಿ ಪರ್ಲು ಈ ಕ್ರೇಜಿ ಇದಲ್ಲ ಮೇಡಮ್ ಇದು.
ಪ್ಲಸ್ ಸೈಜ್ ಕಲೆಕ್ಷನ್ಸು ಇದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಅಫ್ಘಾನಿ ಪ್ಯಾಂಟ್ ಇದೆ ಇದು.
ಓಕೆ.
ಇದು ಪ್ಯೂರ್ ಲೆನಿನ್ ಇದೆ, ಲೆನಿನ್ ಸೂಟ್ ಇದು.
ಹಾಂ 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 ಇದು ಲೆನಿನಾ ಇದು ನೋಡಿ.
ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ
ಸಿಂಪಲ್ ಹ್ಯಾಂಡ್ ವರ್ಕ್ ಇದೆ, ಬ್ಯೂಟಿಫುಲ್ ಎಂಬ್ರಾಯ್ಡ್ರಿ ಇದೆ. ಇದು ಯಾವುದು ಪ್ರಿಂಟ್ ಅಲ್ಲ.
ಸೊ ಒಂದು ಸ್ವಲ್ಪ ಅಫಿಷಿಯಲ್ ಇಷ್ಟಪಡೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನಾನು ಯೂಶಲಿ ಪ್ಲಸ್ ಸೈಜ್ ಅವ್ರಿಗೆ ತುಂಬ ಗಾಡಿ ಗಾಡಿ ಡ್ರೆಸ್ ತೊಗೊಂಬರಲ್ಲ, ಸೂಟ್ ಆಗಲ್ಲ, ಅದು ಅವ್ರಿಗೆ ಕೂಡ ಅರ್ಥ ಆಗುತ್ತೆ.
ಹ್ಞೂ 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 ಹ್ಞೂ
ಬಟ್ ಇರೋದ್ರಲ್ಲೇ ಸಿಂಪಲ್ ಎಲಿಗೆಂಟ್ ಅಂಡ್ ರಿಚ್ ಅಂತಂತಾರಲ್ಲ ನೋಡಿ, ಆ ಕ್ಯಾಟಗಿರಿಗೆ ಬರುತ್ತೆ.
ಹ್ಞೂ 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 ನೋಡಲಿ ಅಂತೀರಾ?
ಸೊ ಇದೆಲ್ಲ ನೋಡಿ, ಇದೆಲ್ಲ ಪೂರ್ತಿ ವೈಟ್ ಕಲೆಕ್ಷನ್ಸ್ ಅಂತಲೇ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ. ಅನಾರ್ಕಲಿ ಡ್ರೆಸ್ಸಸ್ಸು, ಈ ಥರ ಡ್ರೆಸ್ಸಸ್ ಹೆಣ್ಮಕ್ಳು ನೋಡಿ ಸಖತ್ತಾಗಿದೆ.
ಓಕೆ ಓಕೆ. ಹ್ಞೂ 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 ಹ್ಞೂ
ಇದು ಒಂದು ಬೇಕಾದರೆ ಓಪನ್ ಮಾಡ್ಬಿಡೋಣ, ಒಂದೇ ಒಂದು
ಮಾಡಿ ತೋರಿಸಿ.
ಆರ್ಗ್ಯಾನ್ಸ ದುಪ್ಪಟ್ಟ ಇದೆ. ಸೈಜಸ್ ಇದು ಡಬಲ್ ಎಕ್ಸ್ ಎಲ್ ಅಂತ ಬರೆದಿದೆ.
ಆರ್ಗ್ಯಾನ್ಸ ಅಂತಂದರೆ ಏನು?
ಇಲ್ಲಿ ನೋಡಿ, ಈ ಥರ ಮೆಟೀರಿಯಲ್ ಒಂಥರ ನಿಮಗೆ ಪೇಪರ್ ಥರ ಇರುತ್ತೆ.
ಓ ಹಾಂ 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 ಆರ್ಗ್ಯಾನ್ಸನಾ ಇದು?
ನೆಟ್ ಅಲ್ಲದೆ ನೆಟ್ ಸಪ್ರೇಟು, ಇದು ಆರ್ಗ್ಯಾನ್ಸ. ಹೌದು, ಈ ಮೆಟೀರಿಯಲ್ಗೆ ಆರ್ಗ್ಯಾನ್ಸ.
ಓಕೆ ಓಕೆ,
ಇಲ್ಲಿ ನೋಡಿ ಗೌನ್ ನೋಡಿ, ಹಿಂಗೆ ಬರೋಣ.
ಓಪನ್ ಮಾಡಿ. ಓ, ನಿಮ್ಮ ಸೈಜು ಕರೆಕ್ಟ್ ಆಗಿದೆ ಅದು.
ಸಖತ್ತಾಗಿದೆ ಅಲ್ವಾ? ಎಸ್, ಸೂಪರ್ ಆಗಿದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ದುಪ್ಪಟ್ಟ ಪ್ಯಾಂಟ್ ಕೂಡ ಬರುತ್ತೆ. ಇದು ಡ್ರೆಸ್ಸಸ್ ಎಲ್ಲ ನಾನು ಇವಾಗ ತೋರಿಸಿದ್ದು ಬಂದು starting from two thousand five hundred ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ, ಟೂ ತೌಸಂಡ್ ಫೈವ್ ಹಂಡ್ರೆಡೇ ಡ್ಯಾಮ್ ಚೀಪೇ ನಂದು. ನೋಡಿ, ಇದೆಲ್ಲ ಆ್ಯಸ್ ಯೂಶುವಲ್ ಇಂಪೋರ್ಟೆಡು.
ಹಾಂ ಹಾಂ
ಪ್ರಗತಿ ಇಂಟರ್ನ್ಯಾಷನಲಲ್ಲಿ ಇಂಪೋರ್ಟೆಡ್ ಡ್ರೆಸ್ಸಸ್ಸೇ ತುಂಬ ಆಕ್ಷನ್, ತುಂಬ ಫೇಮಸ್ಸು ಕೂಡ, ತುಂಬ ಲೇಟೆಸ್ಟ್ ಟ್ರೆಂಡಿಯಾಗಿ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ
ಓಕೆ, ಕೆಲವುದೆಲ್ಲ ಇದ್ದೇ ಇರುತ್ತೆ. ಇದರಲ್ಲಿ ತುಂಬ ಟ್ರೆಂಡಿ ಆಗಬೇಕು ಅಂತ ಕೆಲವು ಹೆಣ್ಮಕ್ಳು ಆ ಸೀರಿಯಲ್ ಎಷ್ಟು ಚೆನ್ನಾಗಿದೆ ಅಲ್ವಾ ಅದು, ಸೂಪರ್.
ಇದೊಂದು ತೆಗೀರಿ, ಇದೊಂದು ತೆಗೀರಿ, ಇಲ್ಲೊಂದಿದೆ ನೋಡಿ. ಹಾಂ, ಚೆನ್ನಾಗಿದೆ,
ನನಗೆ ಎಲ್ಲಿ ಸ್ಟಾರ್ಟ್ ಮಾಡೋದು ಏನು ನೋಡಿ, ವಾವ್, ಕಾಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ ಅದು.
ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಕೊರಿಯನ್ ಫ್ಯಾಷನು ಆ ಥರ ಹೆಣ್ಮಕ್ಳು ಈ ವೆಬ್ ಸೀರೀಸ್, ಆ ಅದೇನೆ ನನ್ನ ಬಾಯಲ್ಲಿ ಬಂದಿಲ್ಲ ನೋಡಿ, ಅದ್ರದ್ದು ನೋಡಿ ತುಂಬ ಜನ ಹೆಣ್ಮಕ್ಳು ಪ್ಯಾರೆಂಟ್ಸಿಗೆ ತಲೆ ತಿನ್ನೋದು, ಪ್ಯಾರೆಂಟ್ಸ್ ಬಂದು ನನಗೆ ಕೇಳೋದು.
ಹಾಂ ಹಾಂ ಕೆ ಡ್ರಾಮಾ ಎಲ್ಲ ನೋಡ್ತಾರಲ್ವಾ? ಕೆ ಡ್ರಾಮಾದಲ್ಲಿ. ಓಕೆ ಓಕೆ, ಸೊ ಕೆ ಡ್ರಾಮಾದ್ದು ಯಾರಾದರೂ ಫ್ಯಾನ್ಸ್ ಇದ್ದರೆ ಇಲ್ಲಿ ಬರ್ಬೋದು ಅಲ್ವಾ?
ಖಂಡಿತ ಬರ್ಬೋದು. ಲಾಂಗ್ ಲಾಂಗ್ ಡ್ರೆಸ್ಸಸ್ ಕೇಳ್ತಾರೆ, ಬ್ಯಾಗಿ ಕೇಳ್ತಾರೆ, ಏನೇನೋ ಆ ಥರ ನೋಡಿ ಎಲ್ಲ ತುಂಬಿಸ್ಬಿಟ್ಟಿದ್ದೀನಿ ನಾನು.
ಹಾಂ ಹಾಂ B T S, Black Pink fans ಎಲ್ಲ ಇದ್ದಾರಲ್ವಾ, ಅವರೆಲ್ಲ ಬನ್ನಿ ಇಲ್ಲಿ.
ಹೌದು ಹೌದು ಹೌದು,
ಇದೆಲ್ಲ ಅದಕ್ಕೆ ರಿಲೇಟೆಡ್ ಡ್ರೆಸ್ಗಳೇ. ಇದು ತೋರಿಸಿ, ಇಲ್ಲಿ ಇಲ್ಲಿದೆ ನೋಡಿ ಅಲ್ವಾ?
ಸೂಪರ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಫ್ಲ್ಯಾಟ್ ಸಿಕ್ಸ್ ಹಂಡ್ರೆಡ್.
ವಾ,
ಇದು ನಾನು ತೋರಿಸ್ತಾ ಇರೋ ಪರ್ಟಿಕ್ಯುಲರ್ ಈ ಸ್ಯಾಟಿನ್ ಟಾಪ್ಸು flat six hundred rupees only.
ಹಾಂ ಹಾಂ Okay,
ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಫ್ರಮ್ ಏಯ್ಟ್ ಹಂಡ್ರೆಡಿಂದ ಸಿಗುತ್ತೆ. ಸೊ ಬೈ ಒನ್ ಗೆಟ್ ಟು ಒಂದು ಬ್ರ್ಯಾಂಡ್ ಹೇಳಿದ್ನಲ್ಲ, ಇದು ಸೇಮ್ ಬ್ರ್ಯಾಂಡಿಂದೇನೆ, ಸೇಮ್ ಬ್ರ್ಯಾಂಡಿಂದೇನೆ ಇದು.
ಹೌದು. ಹಾಂ ಹಾಂ ಹ್ಞೂ ಹ್ಞೂ
ಇದರಲ್ಲೂ ಬೈ ಒನ್ ಗೆಟ್ ಟು ಒಂದು ಎಮ್ ಆರ್ ಪಿಗೆ ಮೂರು ತಗೊಳ್ಳಿ ಆರಾಮಾಗೆ. ಇದು ನೋಡಿ ಸೆವೆನ್, ಈ ಥರ ಸೆವೆನ್ ನೈಂಟಿ ನೈನಿಂದ ಸ್ಟಾರ್ಟ್ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಏಯ್ಟ್ ನೈಂಟಿ ನೈನೇ ಮೂರು ಬರುತ್ತೆ.
ಅಂದರೆ
As usual readymade blouses, new collections ತುಂಬಾ ಆ್ಯಡ್ ಆಗಿದೆ. Prices starting from four hundred. ಎಲ್ಲ ನೀವು ಒಂದು ಸಲ ಕವರ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಬೈ ಒನ್ ಗೆಟ್ ಟು ಡ್ರೆಸ್ಸಸ್ಸಲ್ಲಿ ಇದು ಎಲ್ಲ ಕವರ್ ಆಗುತ್ತೆ. ನೋಡ್ತಾ ಇರೋ ಈ ಸ್ಯಾರಿ ಎಲ್ಲ ಕೂಡ buy one get two free free free.
ಹ್ಞೂ ಹ್ಞೂ Buy one get two ಫ್ರೀನಾ?
ಒಂದು ಎಮ್ ಆರ್ ಪಿಗೆ ಮೂರು ಸ್ಯಾರಿ ಯಾವ್ದಾನ ತಗೊಳ್ಳಿ.
ಯಾ ಹೇಳಿ, ಈ ಸಾರಿಗಳು ಏನಿದು, ಏನು ಮಟೀರಿಯಲ್ಲು?
ಇದು ನೋಡಿ, ಇದು ನೋಡಿ, ಇದು ಆರ್ಟ್ ಸಿಲ್ಕ್ ಅಂತಾರೆ.
ಹಾಂ ಹಾಂ ಆರ್ಟ್ ಸಿಲ್ಕ್.
ಅಂದರೆ ಇದು ಪ್ಯೂರ್ ರೇಷ್ಮೆ ಅಲ್ಲ, ರೇಷ್ಮೆ ಥರ.
ಓಕೆ.
ತುಂಬ ಜನಕ್ಕೆ ಬೇಡ ರೇಷ್ಮೆ ಇಟ್ಕೊಂಡು ನಾವೇನ್ರಿ ಮಾಡೋಣ, ನಮ್ಗೆ ಇದು ಕೊಡಿ ಸಾಕು ಅಂತಾರೆ.
ಹ್ಞೂ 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 ಆರ್ಟ್ ಸಿಲ್ಕ್ ಅಂತನಾ ಇದು?
ನೋಡಿ, ಹೌದು, ಆರ್ಟ್ ಸಿಲ್ಕು.
ಹ್ಞೂ ಹ್ಞೂ
ಇದು ಕೂಡ ನಮ್ದು ಏನು ಸ್ಪೆಷಲ್ ಇಲ್ಲ, ಬ್ರ್ಯಾಂಡಿಂದ ತಂದಿರೋದು ನಾನು.
ಬೈ ಇದು ಬೈ ಒನ್ ಗೆಟ್ ಟು ಫ್ರೀನಾ ಇದು?
Buy one get two
ಇದರಲ್ಲಿ ಯಾವ್ದು ಬೇಕಾದ್ರೂ ತೊಗೋಬೋದಾ?
ಇದ್ರಲ್ಲಿ ಮಾತ್ರ ಇಲ್ಲ, ನಾನು ಸೆಕ್ಷನ್ನೇ ಸಪ್ರೇಟಾಗಿ ಇಟ್ಟಿದ್ದೀನಿ, ಅದನ್ನು ಕವರ್ ಮಾಡ್ಕೊಳ್ಳೋಣ ಲಾಸ್ಟು.
ಹಾಂ ಹಾಂ ಓಕೆ,
ನೋಡಿ, ಇದೆಲ್ಲ ಕೂಡ ಬ್ರ್ಯಾಂಡೆಡ್ ಸ್ಯಾರೀಸೇನೆ.
ಇವೆಲ್ಲ sarees?
Yes, buy one get two, buy one ಅಲ್ಲೇ ಇದೆ ನೋಡಿ, ಬ್ರ್ಯಾಂಡ್ ಪ್ರೈಸ್ ನೋಡಿ ಇಲ್ಲೇ ಇದೆ.
ಇದು ಎಷ್ಟಾಗ್ಬೋದು ನಿಮ್ಮ ಪ್ರಕಾರ? ಒಂದು ತೆಗೆದು ತೋರಿಸ್ಬಿಡೋಣ ಇಲ್ಲಿ. ಹಾಂ ಹಾಂ
ಟೂ ಫೈವ್ ಡಬಲ್ ನೈನ್ ಇದೆ. ಇದಕ್ಕೆ ಮೂರು ಸ್ಯಾರಿ ಬರುತ್ತೆ.
ತೋರಿಸಿ ತೋರಿಸಿ. ಇದು ಏನು ಮಟೀರಿಯಲ್? ಇದು ಏನು ಮಟೀರಿಯಲ್ ಇದು?
ಬ್ಯೂಟಿಫುಲ್, ಇದು ಕಾಟನ್ನೇ, beautiful cotton sari, linen cotton ಇದು.
ಹ್ಞೂ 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 ಹ್ಞೂ.
ಹ್ಞೂ
ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಯಾವುದು ಪ್ರಿಂಟ್ ಅಲ್ಲ ವೀಕ್ಷಕರೇ, ಇದು ಪ್ರಿಂಟ್ ಅಲ್ಲ,
ಹ್ಞೂ ಹ್ಞೂ ಪ್ರಿಂಟ್ ಅಲ್ವಾ ಇದು?
ಪ್ರಿಂಟ್ ಅಲ್ಲ, ವರ್ಕ್ ಇದು.
ಓಹೋ.
ಎಷ್ಟು ಚೆನ್ನಾಗಿದೆ ನೋಡಿ.
ಸೊ ಇದು ನೀವು ಬೈ ಒನ್ ಗೆಟ್ ಟು ಕೊಡ್ತಾ ಇದ್ದೀರಾ?
ಬೈ ಒನ್ ಗೆಟ್ಟು ಕೊಡ್ತಾ ಇದ್ದೀನಿ. ಇದರಲ್ಲಿ ನಾಲ್ಕು ಕಲರ್ಸ್ ಅವೈಲಬಲ್ ಇದೆ. ಈ ಥರ ಸೆಟ್ಗಳು ಸೆಟ್ ಸೆಟ್ಟಾಗಿ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಎಕ್ಸಾಂಪಲ್ ಈ ಥರ ಸೆಟ್ಟು.
ಹ್ಞೂ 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 ಹ್ಞೂ
ಇದು ಸ್ಯಾರಿ ಒಂದು ಫಸ್ಟ್ ನೀವು ನೋಡ್ತಾ ಇರೋ ಕಲರು.
ಓಕೆ
ಅದರಲ್ಲಿ ನೋಡಿ ಒಂದು ಎರಡು ಮೂರು ನಾಲ್ಕು ಕಲರ್ಸು.
ಓಕೆ
ಒಂದಕ್ಕೆ ಪೇ ಮಾಡಿ. ಇದೆಷ್ಟಿದೆ? ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ ಇರೋದು.
ಹ್ಞೂ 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 ಹ್ಞೂ
ನಾಲ್ಕು ಸ್ಯಾರಿ, ಮೂರು ಸ್ಯಾರಿ ಫ್ರೀ ಬರುತ್ತೆ ತೌಸಂಡ್ ಟೂ ಹಂಡ್ರೆಡ್ಗೆ.
ಈಗ ಅದೇ ಪ್ರೈಸ್ ರೇಂಜಲ್ಲಿ ತೊಗೊಬೇಕಾ ಅಥವಾ ನೀವು ಲಾಲ್ ಮಾಡಿದ್ವಲ್ಲ ಆ ಥರ ಮಾಡ್ಬೋದಾ?
ಅದೇನೆ higher M R P charge ಮಾಡ್ತೀನಿ.
ಓಕೆ.
ಇವಾಗ ತುಂಬ ಜನಕ್ಕೆ ಮೂರೇ ತೊಗೊಂಡು ಏನು ಮಾಡೋದು ಅದೆಲ್ಲ ಬರುತ್ತೆ.
ಹ್ಞೂ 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 ಹೌದು.
ಒಂದೊಂದು ಫ್ಯಾಮಿಲಿಯಾಗಿ ಬಂದು ಆ ಥರ ತೊಗೊಂಡ್ರು ತೊಗೊಳ್ಳಿ, ಮೂರು ಕೊಟ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಇಲ್ವಾ ಮಿಕ್ಸ್ ಮ್ಯಾಚ್ ಮಾಡ್ಕೊಳ್ಳಿ, ಹೈಯರ್ ಎಮ್ ಆರ್ ಪಿ ಯಾವುದಿದೆಯೋ ಅದನ್ನು ಚಾರ್ಜ್ ಮಾಡೋದು.
ಹ್ಞೂ ಹ್ಞೂ ಚಾರ್ಜ್ ಮಾಡ್ತೀರಾ?
ಹೆಂಗೆ ಇದ್ರೂ ನೀವು ನೋಡಿ ವರ್ತಲ್ವಾ. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ. ನಾಲ್ಕು ಕಲರ್ ಇದೆ ಈ ಸ್ಯಾರಿ. ಒನ್ ಟ್ರಿಪಲ್ ನೈನ್ ಇದೆ.
ಹ್ಞೂ ಹ್ಞೂ
ಒನ್ ಟ್ರಿಪಲ್ ನೈನ್ಗೆ ಮೂರು ಸ್ಯಾರಿ ಬರುತ್ತೆ. ಅಂದರೆ ಹೆಚ್ಚು ಕಮ್ಮಿ ಒಂದು seven twenty seven hundred plus ಬರುತ್ತೆ.
six fifty rupees ಬಿದ್ದಂಗೆ ಆಯಿತು, ಸೆವೆನ್ ಹಂಡ್ರೆಡ್ ಆ ಥರ ಬಂದಂಗೆ ಆಯಿತು. ನೋಡಿ ವೀಕ್ಷಕರು, ಯಾವುದಾದ್ರೂ ಒಂದು ತೊಗೊಂಡ್ರೆ ಅಂದ್ಕೊಳ್ಳಿ, ಇದು ತೌಸಂಡ್ ರುಪೀಸ್ ಆದರೆ ಇನ್ನೊಂದು ಎರಡು ತೊಗೊಳ್ಳಿ.
ಡನ್.
ಬಟ್ ಆದರೆ ಸೇ ಯಾವ್ದು ಹೈಯರ್ ಎಮ್ ಆರ್ ಪಿ ಇದೆ ಚಾರ್ಜ್ ಆಗುತ್ತೆ.
ಲೆನಿನ್ sarees ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ.
ಲೆನಿನ್ sarees ಇದು?
ಎಸ್
ಲೆನಿನ್ ಶರ್ಟ್ ನೋಡಿರ್ತೀರಾ, ಡ್ರೆಸ್ ನೋಡಿರ್ತೀರಾ, ಸಾರಿ ನೋಡಿ ಇಲ್ಲಿ.
ನೋಡಿ, ಇದು ನೋಡಿ ಬನಾರಸಿ ಎಷ್ಟು ಚೆನ್ನಾಗಿದೆ.
<laughs> ಇದು ಬನಾರಸಿನಾ?
ಎಸ್, ಇದರಲ್ಲಿ ಕೂಡ ಬೈ ಒನ್ ಗೆಟ್ಟು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಕಲರ್ಸ್ ಪ್ರತಿಯೊಂದರಲ್ಲೂ ನಾಲ್ಕು ನಾಲ್ಕು ಕಲರ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ವಾ, ಇದು ಬನಾರಸಿ ತುಂಬ ಚೆನ್ನಾಗಿದೆ ಮೇಡಮ್ ಇದು.
ಬ್ಲೌಸು ನಿಮಗೆ ಬ್ರ್ಯಾಂಡ್ ಇರೋದ್ರಿಂದ ಅದ್ರದ್ದು ಕ್ವಾಲಿಟಿ ಹೆಂಗಿರುತ್ತೆ, ಹೈಟ್ ಇರುತ್ತಾ, ಇಷ್ಟು ಸುತ್ತಳತೆ ಬರುತ್ತಾ, ಈ ಥರ ಡೌಟೇ ಬೇಡ.
ಹಾಂ ಹಾಂ ಹ್ಞೂ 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 ಹ್ಞೂ
ಬ್ರ್ಯಾಂಡ್ ಯಾವಾಗಲೂ ಕೂಡ ಬೆಸ್ಟ್ ತೊಗೊಳ್ಳೋಕ್ಕೆ. ನೋಡಿ, ಹೆಣ್ಮಕ್ಳಿಗೆ ಪ್ರೀತಿಯ ತುಂಬ ಇಷ್ಟ ಆಗಿರೋ ಒಂದು ಸೆಕ್ಷನ್ನು ಪ್ಯೂರ್ ರೇಷ್ಮೆ ಸೀರೆಗಳು.
ಹ್ಞೂ ಹ್ಞೂ
ನೋಡಿ, ಈ ಥರ ಸಿಲ್ಕ್ ಮಾರ್ಕ್ ಇರೋ sarees ಪ್ರತಿಯೊಂದು ಸ್ಯಾರಿಗೂ ಕಂಪನಿಯಿಂದ ಸಿಲ್ಕ್ ಮಾರ್ಕ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾನು ಒಂದು ಯೂಶಲಿ ಬ್ರ್ಯಾಂಡ್ ಸರ್ಪ್ಲಸ್ ಮಾಡ್ತೀನಲ್ಲ, ಅದೇ ಥರ ಸೇಮ್ ಕಂಪನಿಯಿಂದ ಇದು ಕೂಡ ಒಂದು ಬ್ರ್ಯಾಂಡೆಡ್ ಸರ್ಪ್ಲಸ್ ಸೀರೆಗಳೇನೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಇದರಲ್ಲಿ ನನ್ನ ಕೈಲಿ ಏನು ಮಾಡೋಕ್ಕಾಗತ್ತೆ ಅಂತಂದರೆ ನನ್ನ ಪ್ರಾಫಿಟ್ ಮಾತ್ರ ಬಿಟ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
Flat sixty percent off on M R P ಕೊಟ್ಟಿದ್ದೀನಿ. ಇದು ನೋಡಿ, ಖಂಡಿತ ಖಂಡಿತ ನೋಡಿ, ಸಿಲ್ಕ್ ಮಾರ್ಕ್ ಇರೋವಾಗ ನಿಮಗೆ ಡೌಟೇ ಬೇಡ.
ಇದೆಲ್ಲ ಒರಿಜಿನಲ್ ಸಿಲ್ಕ್ ತಾನೆ?
ಸಿಲ್ಕ್ ಬಗ್ಗೆ ಸಾವಿರ ಜನ ಸಾವಿರ ಏನೇನೋ ಹೇಳಿ ತಲೆ ಕೆಡಿಸ್ತಾರೆ.
ಹಾಂ ಹಾಂ
ಒಬ್ರು ಸುಡಬೇಕು ಅಂತಾರೆ, ಒಬ್ರು ಮುಟ್ಟಿದ್ರೆ ಗೊತ್ತಾಗತ್ತೆ ಅಂತಾರೆ. ನಿಜ ಅಂತಂದರೆ ನಾವು ಮ್ಯಾನುಫ್ಯಾಕ್ಚರಿಂಗಲ್ಲೇ ಇರೋದ್ರಿಂದ ಜನಗಳು ಅನ್ಕೊಂಡಿರೋದೇ ಬೇರೆ, ನಿಜವಾಗ್ಲೂ ಫ್ಯಾಕ್ಟೇ ಬೇರೆ.
ಹಾಂ ಹಾಂ ಓಕೆ.
ನೀವು ಅಷ್ಟೆಲ್ಲ ಇವಾಗ ಗೋಲ್ಡ್ ನಾವು ನೈನ್ ಒನ್ ಪಾಯಿಂಟ್ ಸಿಕ್ಸ್ ಅಂತ ತಗೋತೀವಿ.
ಹ್ಞೂ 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 ಹ್ಞೂ
ಯಾರನ್ನ ಕೇಳ್ತಾರ ಒರಿಜಿನಲ್ ಡೂಪ್ಲಿಕೇಟ್ ಅಂತ?
ಇಲ್ಲ, ನಾವೇನು ಉಜ್ಜು ನೋಡ್ತೀವ ಅದನ್ನ?
ಸಿಲ್ಕ್ ಅಷ್ಟೇ, ಸಿಲ್ಕ್ ನೈನ್ ಒಂದು ಹಾಲ್ ಮಾರ್ಕ್ ಇದೆ, ಅದೇ ಥರ ಇದರಲ್ಲಿ ಸಿಲ್ಕ್ ಮಾರ್ಕ್ ಇದೆ ಅಷ್ಟೇನೆ.
ಓಕೆ. ಹ್ಞೂ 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 ಓಕೆ, ಬನ್ನಿ ಒಂದೊಂದು ತೋರಿಸ್ತಾ ಬನ್ನಿ ಹಾಗೆ ಒಂದು ಎರಡು ಮೂರು.
ವೆರಿ ಲಿಮಿಟೆಡ್ ಕಲೆಕ್ಷನ್ಸ್ ಇದೆ. ಎಸ್, ಎಷ್ಟು ಚೆನ್ನಾಗಿದೆ ನೋಡಿ. ಫಿಫ್ಟೀನ್ ತೌಸಂಡ್ ಇದೆ.
ಓಕೆ.
ಒಂದು ಸಿಕ್ಸ್ಟಿ ಫಿಫ್ಟಿ ಪರ್ಸೆಂಟ್ ಅಂದರೆ ನಿಮಗೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ.
ಹ್ಞೂ ಹ್ಞೂ
ಇದು ನಿಮಗೆ around six thousand seven hundred ಬರುತ್ತೆ.
six thousand seven hundred. Okay.
Fifteen thousand ವರ್ತಿರೋ ರೇಷ್ಮೆ ಸೀರೆ.
ಹ್ಞೂ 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 ವಾವ್.
ಬಾರ್ಡರ್ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಫೀಲ್ ಆಗ್ತಾ ಇದೆಯಾ ಇದು ರೇಷ್ಮೆ ಅಂತ?
ಹಾಂ ಹಾಂ ಹ್ಞೂ
ಇಷ್ಟೊಂದು ನಾವು ನಾವು ಅದನ್ನು ನೋಡಿದ್ವಿ, ಇಮಿಟೇಟೆಡು ನೋಡಿದ್ವಿ. ಇದು ನೋಡಿ ಇದು ನಿಮಗೆ ಫೀಲ್ ಆಗುತ್ತೆ ರೇಷ್ಮೆ.
ಹ್ಞೂ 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 ನೋಡಿ ವೀಕ್ಷಕರೇ,
ನೋಡಿ ಹೈಟ್ ನೋಡಿ, ಈಗಲೇ ಹೇಳ್ಬಿಟ್ಟೆ ಹೈಟು.
ಅದೆಷ್ಟೋ ಮೊಳದ ಸೀರೆ ಅಂತ ಹೇಳ್ತಾರಲ್ಲ ಆ ಥರ.
ಹೌದು, ಅದನ್ನ ಅದೆಲ್ಲ ನಿಮ್ಗೆ ಡೌಟೇ ಬೇಡ. ಯಾಕೆ ಯಾಕೆ ಹೇಳಿ ಇಲ್ಲಿ ನೋಡಿ, ಕ್ಲೀನಾಗಿ ಕೊಟ್ಬಿಟ್ಟಿದ್ದಾರೆ. ಸೈಜು ಸಿಕ್ಸ್ ಪಾಯಿಂಟ್ ಟೂ ಇದೆ, ಒನ್ ಪಾಯಿಂಟ್ ಫೋರ್ ಮೀಟರ್ಸ್ ಬ್ಲೌಸಿಗೆ ಬಿಟ್ಟಿದ್ದಾರೆ. ಇದು ನೋಡಿ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆಯಾ, ಇದು ನಿಮ್ಗೆ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಷ್ಟೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಿಲ್ಕ್ ಸ್ಯಾರಿ ನೋಡಿ ಈ ರೇಟ್ ಕೊಟ್ಟರೆ ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಬ್ಯೂಟಿಫುಲ್,
ವಾವ್, ಇದ್ರ ಕಲರ್ ನೋಡಿ, ಇದು ಮೆಟಾಲಿಕ್ ಇದು.
ಸಖತ್ತಾಗಿದೆ. ಇದು ಬಂದು ಪಲ್ಲು, ಎಷ್ಟು ರಿಚ್ ಪಲ್ಲು ಇದೆ ನೋಡಿ, ಇದು ಸಖತ್ತಾಗಿದೆ, ಸೂಪರ್ ಸ್ಯಾರಿ.
ಹ್ಞೂ ಹ್ಞೂ ಇದು ಓಕೆ. ಇವೆಲ್ಲ ಸಿಕ್ಸ್ಟಿ ಪರ್ಸೆಂಟ್.
ನಿಮಗೆ ಇದೇ ಬೇಕಂದ್ರೂ ಕೂಡ ಕಾಲ್ ಮಾಡಿ, ವಿಡಿಯೋ ನೋಡಿದ ತಕ್ಷಣ ನೀಟಾಗಿ ನಿಮ್ಮ ಮನೆಗೆ ಬರುತ್ತೆ.
ಹಾಂ ಹಾಂ ಹ್ಞೂ
ಅಥವಾ ಆದರೆ ಖಾಲಿ ಆಗಿಬಿಟ್ಟಿದೆ ಅನ್ನೋ ಕಂಪ್ಲೇಂಟ್ಗೆ ನಾನು ಜವಾಬ್ದಾರಿ ಇಲ್ಲ, because limited ಕಲೆಕ್ಷನ್ಸೇ ಇದೆ, ಆಫರ್ ಕೂಡ ಲಿಮಿಟೆಡ್ ಪೀರಿಯಡೇ ಇದೆ.
ಹ್ಞೂ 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 ಹ್ಞೂ
ಇದರಲ್ಲಿ ನೋಡಿ ಆ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ, ಬ್ರೈಡಲ್ ಕಲೆಕ್ಷನ್ ಅಂತಲೇ ಹೇಳ್ಬೋದು.
ಯಾವುದ್ರಲ್ಲಿ ಇದಾ? ಹಾಂ ಹಾಂ
ಹದಿನೈದು ಸಾವಿರ ಸೂಪರ್. ನಾನು ನಿಮ್ಗೆ ಹದಿನೈದು ಸಾವಿರ ಎಷ್ಟು ಹೇಳಿದೆ, ಆಲ್ಮೋಸ್ಟ್ ಸಿಕ್ಸ್ ತೌಸಂಡ್ eight hundred.
ಹಾಂ ಸೆವೆನ್ thousand ಚಿಲ್ಲರೆ ಆಗ್ಬೋದು ಅಂತ ಹೇಳಿದ್ರೆ.
ಹಾಂ ಹೌದು ನೋಡಿ
ಇದು ಅಷ್ಟೇ, ಇದು ಅಷ್ಟೇ ಮೇಡಮ್, ಇದು ಎರಡೂ ಬೋತ್.
ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಅಲ್ವಾ?
ಹಾಂ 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 ಮ್ಯಾರೇಜ್ ಕಲೆಕ್ಷನ್, ಇವೆರಡು ಮ್ಯಾರೇಜ್ ಕಲೆಕ್ಷನ್.
ಪ್ಯೂರ್ ಸಿಲ್ಕ್ ಸ್ಯಾರಿ. ಹೌದು, ಬ್ಯೂಟಿಫುಲ್ ರೇಷ್ಮೆ ಸ್ಯಾರಿಗಳು ಕೊಟ್ಟಿದ್ದೀನಿ, ಲಿಮಿಟೆಡ್ ಕಲೆಕ್ಷನ್ಸೇ ಇದೆ ನಂದು.
ಹಾಂ ಹಾಂ
ಅದು ಬಿಟ್ಟು ಅದು ಬಿಟ್ಟು ಕೂಡ ಆಫರಲ್ಲಿ ಇಲ್ಲದೆ ಇರೋರು ಕೂಡ ತುಂಬ ಇದೆ, ಅದರಲ್ಲಿ ಕೂಡ ಎಕ್ಸ್ಟ್ರಾ ಆಫರ್ ಕೊಟ್ಟಿದ್ದೀನಿ.
ಹಾಂ ಹಾಂ ಇವೆಲ್ಲ ಆಫರ್ sarees?
ಹಾಂ ನೋಡಿ, ನೀವು ನೋಡ್ತಾರ ಇದು ಮೂರು ಸೆಕ್ಷನು ಆಫರ್ sarees. ಮಕ್ಕಳದ್ದು as usual kurti sets starting from five hundred rupees.
ಹ್ಞೂ ಹ್ಞೂ Five hundred ಇವೆಲ್ಲ? ಇದು ಮೂರು ಸೆಕ್ಷನ್ನು.
Yeah, kurti set ಮೂರು ಸೆಕ್ಷನ್ ಅಷ್ಟೇ. ಇಲ್ಲಿ ನೋಡಿ ವಿತ್ ಪ್ಯಾಂಟ್ ಐನೂರು ರೂಪಾಯಿಗೆ Full set.
ಹಾಂ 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 ಫುಲ್ ಸೆಟ್ ಇದು? Okay ಓಕೆ.
ಹಾಂ, ನಾನು ಅದಕ್ಕೆ ಫಸ್ಟ್
ಆಮೇಲೆ ಯಾರಾದರೂ ಲೈಕ್ ಇದೇ ವಿಮೆನ್ಸ್ ಡೇ ಇಂದ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ರೆ ಅವ್ರಿಗೆ ಏನು ವ್ಯವಸ್ಥೆ ಕೊಡ್ತಾ ಇದ್ದೀರಾ?
ಸೂಪರ್ ಸೂಪರ್ ಖಂಡಿತ ನಾನು ತೋರಿಸಿರೋ ಅಷ್ಟು ಐಟಮ್ ಕೂಡ ಹೋಲ್ಸೇಲಲ್ಲೂ ಸಿಗುತ್ತೆ.
ಹಾಂ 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 ಹಾಂ
ರೀಟೇಲ್ಗೆ ನಾನು ಹಿಂಗೆ ಕೊಡ್ತಾ ಇದ್ದೀನಿ ಅಂತಂದರೆ ನೀವು ಗೆಸ್ ಮಾಡಿ ಹೋಲ್ಸೇಲ್ಗೆ ಯಾವ ಥರ ಅನ್ಬೀಟಬಲ್ ಪ್ರೈಸಸಲ್ಲಿ ಕೊಡ್ತೀನಿ ಅಂತ.
ಹ್ಞೂ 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 ಮಿನಿಮಮ್ ಇನ್ವೆಸ್ಟ್ಮೆಂಟ್ ಎಷ್ಟು?
ಮಿನಿಮಮ್ ಅಂದರೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅನ್ನೋದಕ್ಕಿಂತ ಮಿನಿಮಮ್ ತರ್ಟಿ ಪೀಸ್ ತೊಗೊಂಡ್ರೆ ಸಾಕು, ಅದು ಬೆಸ್ಟ್ ಅಲ್ವಾ?
ಹ್ಞೂ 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 ಹಾಂ, ಆ ಥರ ಹೇಳಿ ಬೆಸ್ಟ್ ಅಲ್ವಾ? ಓಕೆ.
ಮಿನಿಮಮ್ ತರ್ಟಿ ಪೀಸ್ ತೊಗೊಂಡ್ರೆ ಸಾಕು, ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಕ್ಯಾಟಗರಿ ವೈಸ್ ಇಟ್ಟಿದ್ದೀವಿ, same brand same thirty piece ತೊಗೊಂಡ್ರೆ ಒಂದು ರೇಟ್ ಬರುತ್ತೆ. ಮಿಕ್ಸ್ ಮಾಡಿ ತರ್ಟಿ ಪೀಸು ತೊಗೋಬೋದು, ಅವ್ರಿಷ್ಟ.
ಹ್ಞೂ ಹ್ಞೂ ಹ್ಞೂ
ಒಂದೇ ಬ್ರ್ಯಾಂಡಲ್ಲೇ ಫಿಫ್ಟಿ ಪೀಸ್ ಅಂದರೆ ಇನ್ನೂ ಸ್ವಲ್ಪ ಕೂಡ ನನ್ನ ಕೈಲಿ ಕಮ್ಮಿ ಮಾಡೋಕ್ಕೆ ಸಾಧ್ಯ ಇದೆ. ಇಲ್ಲ ನಾನು ಸ್ಯಾರಿ ಇನ್ನೂರು ಪೀಸು ಮುನ್ನೂರು ಪೀಸ್ ತೊಗೋತೀನಿ ಅಂತಂದರೆ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಆ ಥರ ರೇಟಲ್ಲಿ ಕೊಡ್ತೀನಿ.
ಹ್ಞೂ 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 ಕೊಡ್ತೀರಲ್ವಾ?
ಎಸ್, ಟೈಮಿಂಗ್ಸ್ ಬಂದು ಮಾರ್ನಿಂಗ್ ಲೆವೆನಿಂದ ಈವ್ನಿಂಗ್ ಏಯ್ಟ್ ತರ್ಟಿ ಇದೆ.
ಟೈಮಿಂಗ್ಸ್ ಏನಿರುತ್ತೆ ಇಲ್ಲಿ? ಹ್ಞೂ ಹ್ಞೂ
ಸ್ಯಾಟರ್ಡೆ ಸಂಡೇನೂ ಓಪನೇ ಇದೆ. ಹೇಳಬೇಕು ಅಂತಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಓಪನೇ ಇರುತ್ತೆ.
ಯಾರಾದರೂ ಲೈಕ್ ವಿಡಿಯೋ ಕಾಲ್ ಮಾಡಿ ನೋಡ್ಕೋಬೋದಾ ಎಲ್ಲ ಮಟೀರಿಯಲ್ಸನ್ನು?
ಖಂಡಿತ ಖಂಡಿತ ನಮ್ಮದು all over India courier facilities.
ಹಾಂ ಹಾಂ ಹ್ಞೂ ಹ್ಞೂ ಹೌದು. ವಿಶ್ವ ಮಹಿಳಾ ದಿನಕ್ಕೆ ಒಂದೊಳ್ಳೆ ಆಫರ್ ತಂದಿರೋದಕ್ಕೆ ತಮಗೆ ಕೃತಜ್ಞತೆಗಳು, ಧನ್ಯವಾದಗಳು madam.
Thank you so much.